ಒಂದು ಕಡೆಯಲ್ಲಿ ರಾಜ್ಯದಲ್ಲಿ ಬಣ ಬಡಿದಾಟ ಎದ್ದು ಕಾಣ್ತಾ ಇರುವಂಥ ಈ ಸಂದರ್ಭದಲ್ಲಿ ರಾಜ್ಯ ಬಿ ಜೆ ಪಿಯಲ್ಲಿ ಎರಡು ಮೂರು ಬಣ ಇಲ್ಲ ಅಂತೇಳಿ ದೆಹಲಿಯಲ್ಲಿ ರಾಧಾ ಮೋಹನ್ ದಾಸ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ ರಾಜ್ಯ ಬಿ ಜೆ ಪಿ ರಾಧಾ ಮೋಹನ್ ದಾಸ್ ನನಗೂ ಯತ್ನಾಳ್ಗೂ ದೆಹಲಿಯಲ್ಲಿ ಭೇಟಿ ಆಗಿಲ್ಲ ನಾನು ಯತ್ನಾಳ್ ಭೇಟಿ ಮಾಡಿಲ್ಲ ದೆಹಲಿಯಲ್ಲಿ ಅವರು ದೆಹಲಿಗೆ ಬಂದಿದ್ದು ನಿಮ್ಮಿಂದ ನನಗೆ ಗೊತ್ತಾಯಿತು ವಿಜೇಂದ್ರ ಟೀಮ್ ಯತ್ನಾಳ್ ಟೀಮ್ ಅಂತ ಏನೂ ಇಲ್ಲ ನಮಗೆ ಬಿ ಜೆ ಪಿ ಟೀಮ್ ಮಾತ್ರ ಅಂತೇಳಿ ರಾಧಾ ಮೋಹನ್ ದಾಸ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ ತಪ್ಪು ಗ್ರಹಿಕೆ ಸರಿಪಡಿಸೋಕೆ ಏನು ಮಾಡಬೇಕೋ ಆ ಕೆಲಸವನ್ನು ನಾವು ಮಾಡ್ತೀವಿ ಎನ್ನುತ್ತದಾಗಿ ಇದೇ ವೇಳೆಯಲ್ಲಿ ರಾಧಾ ಮೋಹನ್ ದಾಸ್ ಅವರು ಹೇಳಿರುವಂಥದ್ದು ಗಮನಿಸ್ತಾ ಹೋಗೋದಾದರೆ ರಾಜ್ಯ ಬಿ ಜೆ ಪಿಯಲ್ಲಿ ಬಣ ಬಡಿದಾಟ ಜೋರಾಗಿ ನಡೀತಾ ಇರುವಂಥ ಈ ಸಂದರ್ಭದಲ್ಲಿ ಎರಡು ಮೂರು ಬಣ ಇಲ್ಲ ಇರೋದೆಲ್ಲ ಒಂದೇ ಬಣ ಎನ್ನುತ್ತದಾಗಿ ಬಿ ಜೆ ಪಿ ಉಸ್ತುವಾರಿ ರಾಜ್ಯ ಬಿ ಜೆ ಪಿ ಉಸ್ತುವಾರಿ ಆಗಿರುವಂಥ ರಾಧಾ ಮೋಹನ್ ದಾಸ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಒಂದು ಕಡೆಯಲ್ಲಿ ಹೈ ದೆಹಲಿಯಲ್ಲಿ ಒಂದು ಟೀಮ್ ಇದೆ ರಾಜ್ಯದಲ್ಲಿ ಮತ್ತೊಂದು ಟೀಮ್ ಇದೆ ಈ ನಡುವೆ ರಾಧಾ ಮೋಹನ್ ದಾಸ್ ಅವರ ಪ್ರತಿಕ್ರಿಯೆಯನ್ನು ಕೂಡ ಗಮನಿಸಬೇಕಾಗತ್ತೆ ನನಗೂ ಯತ್ನಾಳ್ಗೂ ದೆಹಲಿಯಲ್ಲಿ ನಾನು ಯತ್ನಾಳ್ ಯಾವುದೇ ಭೇಟಿ ಆಗಿಲ್ಲ ಇದುವರೆಗೂ ವಿಜೇಂದ್ರ ಟೀಮ್ ಯತ್ನಾಳ್ ಟೀಮ್ ಅಂತ ಏನಿಲ್ಲ ಎನ್ನುತ್ತದಾಗಿ ರಾಧಾ ಮೋಹನ್ ದಾಸ್ ಹೇಳಿದ್ದಾರೆ प्राथमिक सदस्यता और सक्रिय सदस्यता समाप्त कर चुके हैं अब हमें बूथ कमेटियाँ मंडल कमेटियाँ जिला कमेटियाँ ये सब बनाना जरूरी और चूँकि पार्लियामेंट का सत्र चल रहा है इसलिए माननीय सांसदगण दिल्ली में फंसे हैं और इन सब की संगठन निर्माण में बहुत महत्वपूर्ण भूमिका है तो आज हम लोग यही बात कर रहे थे कि आप सबकी संगठन में क्या तैयारी है किस प्रकार से आप सहयोग करेंगे किन किन जिलों में जाकर के कहाँ कहाँ हमारे जिला अध्यक्ष और मंडल अध्यक्ष चुने जाने उनको तो चुने जाने में सहयोग करेंगे तो हमारे सारे करीब करीब निर्मला सीताराम जी चूंकि तो महाराष्ट्र तो गई गए गए। तो एक आध लोगों को छोड़ के सारे सांसद आए थे और सबने बहुत सक्रिय सोच के साथ सकारात्मक सोच के साथ सबने संगठन की चुनाव में लगने का तय किया है शनिवार तो इतवार को उनकी छुट्टी रहती है शेष दिन तो स्वयं ही वो पार्लियामेंट छोड़ के नहीं जा सकते तो दो दिन जा करके ये लोग संगठन की पूरी मेहनत से काम करेंगे और अच्छे पदाधिकारी चुने जाएंगे इसके लिए तीन ये सब की तो मुझको कोई जानकारी नहीं है मेरी बिजेन जी से यतना जी से कोई मुलाकात नहीं है आप कह रहे हैं वो आए हैं तो मैं आपके माध्यम से जान रहा हूँ वो किसी काम के लिए आए होंगे

ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು ಎನ್ಎಕ್ಸ್ ಟಿ ಡಿಜಿಟಲ್ ನಂಬರ್ ಮೂವತ್ತು ಇನ್ ಕೇಬಲ್ ನಂಬರ್ ಮೂವತ್ತು ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ಜಿ ಟಿ ಪಿ ಎಲ್ ನಂಬರ್ ಹದಿನೇಳು ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು ವಿನಾಯಕ ಡಿಜಿಟಲ್ ಐವತ್ತೇಳು ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು ಸಿಟಿ ಚಾನಲ್ ಐವತ್ಮೂರು ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು ಮೂರು ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವೆಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ